ಎಲ್ಲ ಭಕ್ತರಿಗೆ ಜನ್ಮಾಷ್ಟಮಿಯ ಶುಭಾಶಯಗಳು ಉಡುಪಿ ಶ್ರೀಕೃಷ್ಣ ಸನ್ನಿಧಾನದಲ್ಲಿ ವಿಶೇಷವಾಗಿ ಜನ್ಮಾಷ್ಟಮಿಯು ಈ ಬಾರಿ ಸೆಪ್ಟೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಆಚರಣೆ ಆಚರಣೆ ಆಗ್ತಾ ಇದೆ ಹದಿನಾಲ್ಕಂಟಕ್ಕೆ ಜನ್ಮಾಷ್ಟಮಿ ಉತ್ಸವ ರಾತ್ರಿ ಹನ್ನೆರಡು ಹನ್ನೊಂದಕ್ಕೆ ಅಜ್ಜಪ್ರದಾನ ಮೂರು ದಿವಸ ವಿಶ್ವಪಿಂಡಿ ಉತ್ಸವ ಇದು ಲೀಲೋತ್ಸವ ಹಾಗೆ ಉಡುಪಿಯ ಜನತೆಗೆ ಕೃಷ್ಣನ ಅಷ್ಟಮಿಯ ಸಂಭ್ರಮ ಈ ನಿಟ್ಟಿನಲ್ಲೇ ವಿವಿಧ ತಯಾರಿಗಳು ನಡೀತಾ ಇದ್ದು ಈಗಾಗಲೇ ನಲವತ್ತೆಂಟು ದಿವಸಗಳ ಮಂಡಲೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿ ಕೃಷ್ಣನ ಸನ್ನಿಧಾನದಲ್ಲಿ ವಿಶೇಷವಾಗಿ ನಿರಂತರ ವೇಣುವಾದನ ಕಚೇರಿ ಭಜನಾ ಕಾರ್ಯಕ್ರಮ ಹಾಗೆ ಲೋಕ ಕಲ್ಯಾಣಾರ್ಥವಾಗಿ ಸ್ವಾಮಿ ಶ್ರೀಕೃಷ್ಣ ಎಂಬ ಒಂದು ಕೃಷ್ಣನ ಚಪ ಎಲ್ಲರಿಗೂ ಈ ಜನ್ಮಾಷ್ಟಮಿ ಒಂದು ಆಚರಣೆಯಿಂದ ನೌಕ ನೌಕನಲ್ಲಿ ಶುಭಿಕ್ಷೆ ಆಗಬೇಕು ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋ ಒಂದು ಚಿಂತನೆಯೊಂದಿಗೆ ಈ ನಲವತ್ತೆಂಟು ದಿವಸಗಳ ಪರ್ಯಂತ ಜ್ಞಾನೋತ್ಸವ ಭಜನೋತ್ಸವ ವೀರನಾಥೋತ್ಸವ ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರು ಇದರಲ್ಲಿ ಪಾಲ್ಗೊಂಡು ಕೃತಾರ್ಕತೆಯನ್ನು ಪಡೆದುಕೊಳ್ತಾ ಇದ್ದಾರೆ ಹೀಗೆ ಬರುವ ಇದರಲ್ಲಿ ಮುಖ್ಯ ಘಟ್ಟ ಜನ್ಮಾಷ್ಟಮಿಯ ಒಂದು ಆಚರಣೆ ದಿವಸ ಅಧ್ಯಯನದ್ದು ಅವರು ಮರು ದಿವಸ ಕುಟ್ಲಬಿಂಡೆ ಮಹೋತ್ಸವ ಲೀಲೋತ್ಸವ ಈ ಎರಡು ವಿಶೇಷ ರೀತಿಯ ಕಾರ್ಯಕ್ರಮಗಳು ಅದಕ್ಕೆ ಈಗಾಗಲೇ ತಯಾರಿ ಪ್ರಾರಂಭವಾಗಿದ್ದು ಹೊಟ್ಟ ಬೀದಿಯಲ್ಲಿ ಮುಸುರು ಕುಡಿಕೆಗೆ ಬೇಕಾಗುವಂತಹ ವ್ಯವಸ್ಥೆಗಳು ನಡೀತಾ ಅದೇ ರೀತಿ ಈ ಬಾರಿ ಎರಡು ವಿಶೇಷವಾಗಿ ಆಲಾರೆ ಗೋವಿಂದ ತಂಡಗಳ ಪ್ರದರ್ಶನ ಒಂದು ವಿಶೇಷವನ್ನು ನಡೆಯಲಿಕ್ಕಿದೆ ಪೂನಾದ ತಂಡ ಮತ್ತು ಮುಂಬೈ ತಂಡ ಹಳದ ತಂಡ ಅದು ಅಲ್ಲದೆ ದೇವಸ್ಥಾನದಲ್ಲಿ ದೀಪದ ಅಲಂಕಾರ ಇತ್ಯಾದಿಗಳೆಲ್ಲ ಈಗಾಗಲೇ ತಯಾರಿ ನಡೆದಿದೆ ಇದಲ್ಲದೆ ಇದರ ಜನ್ಮೋತ್ಸವ ಇನ್ನೊಂದು ವೀಕ್ಷಿಸಿದೆ ಅಂತಂದ್ರೆ ಎಲ್ಲರಿಗೂ ಕೂಡ ಕೃಷ್ಣನ ಪ್ರಸಾದ ರೂಪವಾಗಿ ಚಕ್ಕುಲಿ ಮತ್ತೆ ಕುಂಡೆಯನ್ನು ನೀಡುವಂತಹ ಯಾಕಂದ್ರೆ ಕೃಷ್ಣನನ್ನು ವಿಶೇಷವಾಗಿ ಒಂದು ಬಾಲರೂಪದಲ್ಲಿ ಒಂದು ಆರಾಧನೆ ಮಾಡುವಂಥ ಬಾಲಕೃಷ್ಣನ ಆರಾಧನೆ ಮಾತ ಮಕ್ಕಳಿಗೆ ವಿಶೇಷವಾಗಿ ಇಷ್ಟ ಪಡುವಂಥದ್ದು ಕೃಷ್ಣ ಕೂಡ ಇಷ್ಟಪಡುವಂಥದ್ದು ಚಕ್ಕುಲಿ ಮತ್ತು ಉಂಡೆ ಇದನ್ನು ಆದಷ್ಟು ಜನರಿಗೆ ಭಕ್ತಾದಿಗಳೇ ಸಿಗಬೇಕು ಎನ್ನುವ ದೃಷ್ಟಿಯಿಂದ ದೊಡ್ಡ ಪ್ರಮಾಣದಲ್ಲಿ ತಯಾರಿಯನ್ನು ನಡೆಸಲಾಗ್ತದೆ ಈಗಾಗಲೇ ಸುಮಾರು ಒಂದೂವರೆ ಲಕ್ಷಕ್ಕೂ ಮಿಕ್ಕಿ ಚಕ್ಕುಲಿ ಉಂಡೆ ಇತ್ಯಾದಿಗಳೆಲ್ಲ ತಯಾರಿ ಪ್ರಾರಂಭ ಆಗಿದೆ ಅದು ಜನ್ಮಾಷ್ಟಮಿಯ ನಂತರದ ದಿವಸ ಮರ ದಿವಸದಲ್ಲಿ ಅದು ಪ್ರಸಾದ ವಿತರಣೆ ಆಗುತ್ತೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಸಂದರ್ಭದಲ್ಲಿ ಪ್ರಸಾದ ವಿತರಣೆ ಹಾಗೆ ಉತ್ಸವಾದಿಗಳಲ್ಲಿ ತಪ್ಪಂಗಾಯಿ ಅಂತ ಹೇಳ್ತಾರೆ ಆ ರೀತಿಯಲ್ಲಿ ಅದರ ಒಂದು ವಿತರಣೆಯೆಲ್ಲ ನಡೀತದೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರಿಗೆ ಕೃಷ್ಣನ ಪ್ರಸಾದ ಸಿಗಬೇಕು ಅಂತೇಳಿ ನಮ್ಮ ಕೂಡ ಆಶಯ ಆಗಿದೆ ಈ ನಿಟ್ಟಿನಲ್ಲಿ ತಯಾರಿ ನಡೀತಾ ಇದೆ ಇದು ಅಲ್ಲದೆ ಬೇರೆ ಬೇರೆ ಸ್ಪರ್ಧೋತ್ಸವ ಕ್ರೀಡಾ ಸ್ಪರ್ಧೋತ್ಸವ ಹಾಗೆ ಮುದ್ದು ಕೃಷ್ಣ ಸ್ಪರ್ಧೆ ಹಾಗೆ ಹೀಗೆ ವೈಶಿಷ್ಟ್ಯಪೂರ್ಣವಾಗಿ ನಡೀತಾ ಇದೆ ಶ್ರೀ ಜನ್ಮಾಷ್ಟಮಿ ಮಂಡಲೋತ್ಸವವು ಸುಮಾರು ಜುಲೈ ಇಪ್ಪತ್ತೈದರಿಂದ ಕರ್ನಾಟಕ ರಾಜ್ಯದ ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ಅವರ ಮೂಲಕ ಪ್ರಾರಂಭವಾಗಿ ಹಾಗೆ ಒಂದನೇ ತಾರೀಕೆ ವಿವಿಧ ಸ್ಪರ್ಧೆಗಳೆಲ್ಲ ಚಾಲನೆಗೊಂಡು ಒಂಬತ್ತನೇ ತಾರೀಕಿಗೆ ಕೇಂದ್ರದ ಆರ್ಥಿಕ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಹಾಗೆ ಮುಂದಕ್ಕೆ ಮುಂಬಯ ಮುಂಬಯಿಯ ಗೋವಿಂದಗಿರಿ ದಾಸ್ ಹಾಗೆ ಗೌರಂಗದಾಸ್ ಇಸ್ಕಾನ್ ಅವರು ಹಾಗೆ ಕರ್ನಾಟಕ ರಾಜ್ಯದ ಉಪಮುಖ್ಯ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಇವರೆಲ್ಲರ ಒಂದು ಪಾಲ್ಗೊಳ್ಳ ಪಾಲ್ಗೊಳ್ಳುವಿಕೆಯಲ್ಲಿ ವಿವಿಧ ಕಾರ್ಯಕ್ರಮಗಳು ಈಗಾಗಲೇ ಸಂಪನ್ನ ಸಂಪನ್ನಗೊಂಡಿದೆ ಇನ್ನು ಮುಖ್ಯ ಕಾರ್ಯಕ್ರಮ ನಾನು ಹದಿನಾಲ್ಕು ಹದಿನೈದು ದಿವಸ ಸುಮಾರು ಹತ್ತಿಪ್ಪತ್ತು ಗಣ್ಯರ ಸಮ್ಮುಖದಲ್ಲಿ ಸಭಾ ಕಾರ್ಯಕ್ರಮ ವಿವಿಧ ಸಂಸದೀಯ ಕಾರ್ಯಕ್ರಮಗಳು ಇದೆಲ್ಲ ನಡೀಲಿಕ್ಕಿದೆ ಕೂಡ ಎಲ್ಲಾ ಇದರಲ್ಲಿ ಕೂಡ ಜನರು ಹ ಇದಕ್ಕೆಲ್ಲರಲ್ಲಿ ಕೂಡ ವಿಶೇಷವಾಗಿ ಭಕ್ತರು ಪಾಲ್ಗೊಳ್ಳಬೇಕು ಅಲ್ಲದೆ ಈ ಎಲ್ಲ ಕಾರ್ಯಕ್ರಮ ಜನ್ಮಾಷ್ಟಮಿಯ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯ ಶ್ರೀಗಳಾದ ಹನುಮಾನದ ವಿಶ್ವಪ್ರಿಯ ತೀರ್ಥರು ನಮಗೆ ವಿಶೇಷ ಮಾರ್ಗದರ್ಶನ ನೀಡಿ ಅವರ ಒಂದು ಹನ್ನೆರಡು ದಿವಸದ ಒಂದು ಜ್ಞಾನೋತ್ಸವ ಕಾರ್ಯಕ್ರಮದಲ್ಲಿ ಹನ್ನೆರಡು ದಿವಸದ ಪ್ರವಚನ ಕಾರ್ಯಕ್ರಮ ಕೂಡ ಈ ಸಂದರ್ಭದಲ್ಲಿ ಸಂಪನ್ನಗೊಂಡಿದೆ ಅಲ್ಲದೆ ಮಹಾ ಉಪಾಧ್ಯಾಯ ಮಹೋಪಾಧ್ಯಾಯ ಉಡುಪಿ ರಾಮನಾಥಾಚಾರ್ಯರ ನೇತೃತ್ವದಲ್ಲಿ ಅಷ್ಟಾವಧಾನ ಕಾರ್ಯಕ್ರಮ ಕೂಡ ಬಹಳ ಒಂದು ವೈಶಿಷ್ಟ್ಯಪೂರ್ಣವಾಗಿ ಮೂಡಿಬಂತು ಹೀಗೆ ಜ್ಞಾನ ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ಭಕ್ತಿ ಪ್ರಧಾನವಾದ ಕಾರ್ಯಕ್ರಮ ಹೀಗೆ ವಿವಿಧ ರೀತಿಯ ಕಾರ್ಯಕ್ರಮಗಳು ಈ ಮಂಡಲೋತ್ಸವದಲ್ಲಿ ಈ ಸಂಪನ್ನಗೊಂಡಿದೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತಾ ಇದ್ದೇವೆ ನಾಡ್ದು ನ ಒಂದು ಉತ್ಸವದಲ್ಲಿ ಕೂಡ ಎಲ್ಲ ಭಗವರು ಭಾಗವಹಿಸಿ ಸಣ್ಣ ಮಕ್ಕಳಿಗೆಲ್ಲ ಕೃಷ್ಣನ ವೇಷವನ್ನೆಲ್ಲ ಹಾಕಿ ಮುದ್ದು ಕೃಷ್ಣ ಸ್ಪರ್ಧೆಯಲ್ಲಿ ಕೂಡ ಭಾಗವಹಿಸಿ ಕೃಷ್ಣನ ಅನುಗ್ರಹಕ್ಕೆ ಪಾತ್ರ ಆಗ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ